ಹಾಕೋಬೇಕು, ನಾನು ಸಣ್ಣ ಆಗಲೇಬೇಕು. ಈ ಡ್ರೆಸ್ನೆಲ್ಲ ಹಾಕೊಳ್ಳೋ
No, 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 no.
ನಾನು ಸಣ್ಣ ಆಗೇ ಆಗ್ತೀನಿ, ನಂಗೆ ಆ ನಂಬಿಕೆ ಇದೆ.
Game over.
ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು ಅಂತ ಮಾರಾಕ್ಬೇಕಷ್ಟೇ ಈಗ. ತಾ ಮೇ ಬಿ ಆಗ್ಬೋದೇನೋ ಇಷ್ಟು ಅಗ್ಲ ಬಟ್ಟೆ ಬಿಟ್ಟು
ಅಕ್ಕ, ವಿಷಯ ಗೊತ್ತಾಯ್ತಾ?
ಏನವ್ವ? ಏನು?
ಸೊ ಇದೊಂದು ಹಳೇ ಕತೆ, ಓಲ್ಡ್ is gold ನನಗೆ. ಓಲ್ಡ್ ಮಿಡ್ಡಿಗೆ ಗೋಲ್ಡ್ ಮಿಡ್ ಇದು.
ಏನ್ ಚಂದನ ತಕ್ಕೋ, ಏನ್ ಚಂದನ ತಕ್ಕೋ, ಏನ್ ಚಂದನ ತಕ್ಕೋ.
ಇದೆ ರಾರಾ ಈ ಡ್ರೆಸ್ನೆಲ್ಲ ಹಾಕೊಂಡು ಬೇಗ ಬಾರಾ ಅಂತ ಫೀಲ್ ಆಗ್ತಿದೆ. Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Tejaswini karthik ಮಾತಾಡ್ತಾ ಇರೋದು. ಸೊ ಇವತ್ತು ಏನಪ್ಪ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ಸೊ ನನ್ನ ಹತ್ರ ಒಂದು ಕೆಲವು ಡ್ರೆಸ್ ಕಲೆಕ್ಷನ್ಸ್ ಇದೆ, ಅದನ್ನು ನಿಮ್ಮ ಹತ್ರನೂ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ಅದಕ್ಕೇ ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹೇಗಿರುತ್ತೆ ನೋಡೋಣ. ಎಷ್ಟು ಸಣ್ಣ ಇದೆ, ಎಷ್ಟನೇ ಕ್ಲಾಸಲ್ಲಿ, ಮೇ ಬಿ ಫಸ್ಟ್ ಪಿ ಯುನಾ ಟೆಂತಲ್ಲಿ ಇರ್ಬೇಕೇನೋ. ಟೆಂತಲ್ಲಿದ್ದಾಗ ಈ ಫ್ರಾಕ್ನ ನಾನು ಸ್ಟಿಚ್ ಮಾಡಿಸಿದ್ದು. ಸೊ ಅದಕ್ಕಿಂತ ಮುಂಚೆಲ್ಲ ನಾನು ಸ್ಟಿಚ್ ಎಲ್ಲ ಮಾಡಿಸ್ತೀನಿ. ಡೈಲಿ ವೇರ್ ಮಾತ್ರ ನಮ್ಮಮ್ಮ ನನಗೆ ತಂದು ಕೊಡ್ತಾಯಿದ್ರು. ಇನ್ನು ಫಂಕ್ಷನ್ ವೇರು ಎಲ್ಲನೂ ನಮ್ಮಪ್ಪನೇ ತೊಗೊಬಂದು ಕೊಡ್ತಿದ್ರು. ಸೊ ಅದಾದಮೇಲೆ ನಾನು ಟೆಂತಿಗೆ ಬಂದಮೇಲೆ ನನ್ನದೇ ಚಾಯ್ಸು, ನಾನು ಏನು ಬೇಕು ಅಂತ ನನಗೆ ಅದೇ ಡ್ರೆಸ್ಸಸ್ ಆಗಿರ್ತಿತ್ತು. ಎಷ್ಟು ಚೆನ್ನಾಗಿದೆ ಗೊತ್ತಾ ಡ್ರೆಸ್ಸು, ಒಂಚೂರು ಏನೂ ಡ್ಯಾಮೇಜ್ ಆಗಿಲ್ಲ, ಅಷ್ಟು ನೀಟಾಗಿ ಎತ್ತಿಟ್ಟಿದ್ದೀನಿ. ಸೊ ಅವಾಗಂತೂ ಫುಲ್ ಟ್ರೆಂಡ್ ಅಂದರೆ ಟ್ರೆಂಡು ಕ್ರಾಪ್ ಟಾಪ್ ಅಂತ ಅಂದರೆ. ಬ್ಲೂ ಕಲರ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇಟ್ಟಿದ್ದಿಟ್ಟಿದ್ದ ಕಡೆನೇ ಶೇಡ್ ಆಗಿಬಿಟ್ಟಿದೆ. ಅದು ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಇದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಸೊ ಇಟ್ಕೊಳ್ಳಲ್ಲ, ಎಸ್ಬಿಡ್ತೀನಿ, ಯಾಕಂದರೆ ತುಂಬ ಮೆಮೊರಿ ಇದು. ನನ್ನ ಫಸ್ಟ್ ಕ್ರಾಪ್ ಟಾಪ್ ಅಂತ ತುಂಬಾ ಮೆಮೊರಿ. ಸೊ ಇದು ತುಂಬ ಫೋಟೋಸ್ ಇತ್ತು ನನ್ನ ಹತ್ರ, ಇಷ್ಟೊಂದು ಫೋಟೋಸ್ ಎಲ್ಲ ಇತ್ತು. ಇದೆಲ್ಲ ಡ್ರೆಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ದೀನಿ. ಕಾಲೇಜ್ ಡೇ, ಸ್ಕೂಲ್ ಡೇ ಎಲ್ಲ, ಕಾಲೇಜ್ ಕಾಲೇಜ್ ಡೇ ತುಂಬ ಡ್ಯಾನ್ಸ್ ಆಡಿದ್ದೀನಿ ಡ್ರೆಸ್ಸಲ್ಲಿ. ಒಂದು ಟೂ ತ್ರೀ ಡ್ಯಾನ್ಸ್ ಆಡಿದ್ದೀನಿ. ತುಂಬಾ ಸಕ್ಕತ್ತಾಗಿತ್ತು ಡ್ರೆಸ್ ಆವಾಗ. ಸೊ ಇವಾಗೆಲ್ಲ ಏನಿಲ್ಲ, ಇವಾಗ ಯಾವ್ದಾದ್ರು ಸೀರೆಗೆ ಬ್ಲೌಸ್ ಥರ ಯೂಸ್ ಮಾಡ್ಬೋದು, ಬಟ್ ಆಗುತ್ತಾ ಮೇ ಬಿ ಆಗ್ಬೋದೇನೋ ಇಷ್ಟು ಅಗ್ಲ ಬಟ್ಟೆ ಬಿಟ್ಟು ಇಷ್ಟಗ್ಲ.
ಸೊ ಇದು ವೇಲು, ಇದು ಈ ಥರ ಸ್ಟಿಚ್ ಮಾಡಿಸಿ. ನನಗಂತೂ ಸಿಕ್ಕಾಪಟ್ಟೆ ಟೆಂಪ್ಟ್ ಆಗುತ್ತೆ ಡ್ರೆಸ್ ನೋಡ್ತಿದ್ರೆ. ಅಷ್ಟು ಏನು ಒಂದು ಚೂರು ಡ್ಯಾಮೇಜ್ ಮಾಡಿಲ್ಲ ನಾನು, ಒಂದು ಟೂ ಟೈಮ್ಸನ್ನು ಹಾಕಿದ್ದೀನಿ ಅಷ್ಟೇನೆ. ಸೊ ಮದುವೆ ಆದಮೇಲೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟೆ, ಏನಿದೆ ಅದಕ್ಕಿಂತ ಡಬ್ಬಲ್ ತ್ರಿಬಲ್ ಆಗ್ಬಿಟ್ಟೆ. ಸೊ ಹೇಗಾದರೂ ಮಾಡಿ ಕರಗಿಸ್ಲೇಬೇಕು. ಸೊ ಈ ಡ್ರೆಸ್ ಅಟ್ಲೀಸ್ಟ್ ಡ್ರೆಸ್ ಹಾಕಿದ್ರು ಕೋಳಕ್ಕಾದ್ರೂ ಕರಗಿಸ್ಲೇಬೇಕು. ನೋಡಿ ಎಷ್ಟು ಚೆನ್ನಾಗಿದೆ.
ಇವ್ನು ನನ್ನ ತಮ್ಮ ಮದುವೆಗಿಂತ ಮುಂಚೆನೇ ತೆಗ್ಸಿರೋದು ಫೋಟೋ ಇದು. ಸೊ ನನಗಂತೂ ಹಾಕೊಂಡು ಇರೋಕ್ಕೆ ಆಗ್ತಿರ್ಲಿಲ್ಲ, ಹಾಗೆ ಮೇಲ್ಗಡೆ ಮಿಟಿ ಹಾಕೊಂಡು ಒಂದು ರೌಂಡ್ ಹಂಗೆ ತಿರುಗಿದೆ. ಸೊ ಇದು ರೆಡ್ ಕಲರ್ ಗೌನ್ ನನ್ನ ಫೇವ್ರೆಟ್ ಗೌನ್ ಅಂತಲೇ ಹೇಳ್ಬೋದು. ತುಂಬ ಸಕ್ಕತ್ತಾಗಿದೆ ಡ್ರೆಸ್ ಮಾತ್ರ. ಸೊ ನನಗೆ ಸೆಕೆಂಡ್ ಪಿ ಯು ರಿಸಲ್ಟ್ ಟೈಮಲ್ಲಿ ನಾನು ಹಾಕ್ಕೊಂಡಿದ್ದೆ. ಸೊ ರಿಸಲ್ಟ್ ದಿನನೇ ನನ್ನ ಬರ್ಡೇ ಇತ್ತು. ಸೊ ಫುಲ್ ಖುಷಿಯಾಗೋಯ್ತು, ಪಾಸಾಗಿದ್ನ ಫುಲ್ ರೆಡ್ ಕಲರ್ ಗೌನೆಲ್ಲ ಹಾಕೊಂಡು ಸ್ವೀಟೆಲ್ಲ ಕೊಡೋಕೆ ಹೋಗಿದ್ದೆ. ನೋಡಿ ಹೇಗೆ ಕಾಣಿಸ್ತಾ ಇದ್ದೀವಿ ನಾನು ನನ್ನ ಮಗಳಿಬ್ರು ಒಂದೇ ಥರ.
ರೂಪಾಯಿಗೆ ಒಂದು ಹತ್ತು ರೂಪಾಯಿಗೆ ಒಂದು ಅಂತ ಮಾರಾಕ್ಬೇಕಷ್ಟೇ ಈಗ. ಸೊ ನಾನು ಅನ್ಕೋತಾ ಇರ್ತೀನಿ, ಅಯ್ಯೋ ನಾನು ಈ ಥರ ಡ್ರೆಸ್ ಹಾಕಿದ್ರೆ ನನ್ನ ಹಸ್ಬೆಂಡ್ ಏನಪ್ಪ ಅಂತಾರೆ, ನಾನು ಏನಾದರೂ ಒಂದು ಬೈತಾನೇನೋ ಅಂತ ಅನ್ಕೋತಾ ಇರ್ತೀನಿ. ಪಾಪ ಏನೂ ಮಾತಾಡಲ್ಲ, ಚೆನ್ನಾಗಿದೆ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳ್ತಾನೆ. ಅವಾಗ ನಂಗೆ ಖುಷಿ ಆಗುತ್ತೆ, ಓ ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಸೊ ಇದು ಈ ಡ್ರೆಸ್ ನೋಡ್ಬಿಟ್ಟು ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದಳಮ್ಮ ಇಲ್ಲಿ ಇಶಾ. ಸೊ ನೋಡಿ ಎಷ್ಟು ಪುಟಾಣಿ ಮುದ್ದು ಮುದ್ದಿ, ಅವಳು ಅವಳು ಹಿಂಗೆ ಎತ್ಕೊಂಡು ಎತ್ಕೊಂಡು ನಡೀತಿರ್ತಾರ, ಎಷ್ಟು ಚೆನ್ನಾಗಿದೆ ಗೊತ್ತಾ ಅವಳದು ಬರ್ಡೇದು ಫೋಟೋಸ್ ವೀಡಿಯೋ ಏನಾದರೂ ಇದ್ದರೆ ನಾನು ನಿಮಗೆ ಹಾಕ್ತೀನಿ, ಓಕೆನಾ ನೋಡಿ. ಸೊ ನನಗೆ ಲಂಗಕ್ಕೆ ಈ ಥರ ಇಟ್ಟಿದ್ದು, ಅವಳಿಗಿಟ್ಟಿಲ್ಲ. ಸೊ ನಾನು ಈ ಥರ ಇಟ್ಕೊಂಡಿದ್ದೆ. ಅವಳಿಗೇನಷ್ಟು ಕಾಣಲ್ಲ, ನನಗಾದರೆ ಬೇಕೇ ಬೇಕಲ್ಲ, ಸೊ ಅದಕ್ಕೋಸ್ಕರ.
ಸೊ ನಾನು ಅವಳು ಒಂದೇ ಥರ ಸ್ಟಿಚ್ ಮಾಡಿಸಿದ್ವಿ. ಎಲ್ಲರೂ ಕೇಳ್ತಾರೆ, ಏನು ನೀವಿಬ್ಬರು ಒಂದೇ ಥರ ಹಾಕೋತೀರಾ ಒಂದೇ ಥರ ಹಾಕೋತೀರಾ ಅಂತ. ಸಂಕ್ರಾಂತಿ ಹಬ್ಬದಲ್ಲಿ ಸೊ ನಾನು ಆಫೀಸ್ಗೆ ಹೋಗೋದ್ರಿಂದ ಸ್ಟಿಚ್ಚೆಲ್ಲ ಮಾಡಿಸೋಷ್ಟು ಟೈಮ್ ನನಗಿರಲಿಲ್ಲ. ಸೊ ಸಿಕ್ಕಾಪಟ್ಟೆ ಕೆಲಸ ಅಂತ ಅಂದ್ಬಿಟ್ಟು ಫುಲ್ ಬ್ಯುಸಿ ಇರ್ತಿದ್ದೆ. ಸೊ ಅದೇ ಥರದ್ರಲ್ಲಿ ನಾನು ತೊಗೊಂಡಿದ್ದೀನಿ ನೋಡಿ, ರೆಡಿ ಡ್ರೆಸ್ ಅದು ಆ್ಯಕ್ಚುಲಿ. ಸೊ ಫಸ್ಟು ನಾನು ತೊಗೊಂಡೆ, ಆಮೇಲೆ ನನ್ನ ಮಗಳಿಗೆ ಸೇಮ್ ಅದೇ ಥರ ಬೇಕು ಅಂತ ಅಂದ್ಬಿಟ್ಟು ಚೆಕ್ ಮಾಡಿದಾಗ ಸೇಮ್ ಆ ಥರನೇ ಸ್ವಲ್ಪ ಮಿಣ ಮಿಣ ಅನ್ನೋದು ಸಿಕ್ತು, ಬಟ್ ಚೆನ್ನಾಗಿದೆ.
ಸೊ ಆ್ಯಕ್ಚುಲಿ ಇದು ರೆಡಿ ಸ್ಯಾರಿ ಥರ ಬರುತ್ತೆ, ಅದು ಮಿಡ್ಡಿಲೇ ವೇಲ್ ಥರ ಬರುತ್ತಲ್ಲ, ಆ ಥರ ಚೆನ್ನಾಗಿದೆ. ರೀಸೆಂಟಾಗಿ ಒಂದು ಮದುವೆ ಇತ್ತು, ಸೊ ಆವಾಗ ಹಾಕೊಂಡು ಹೋಗಿದ್ದೆ ಇದು.
ಸೊ ಈ ಮಿಡ್ಡಿಗಿಂದ ಒಂದು ದುರಂತದ ದುರಂತ ಅಂದರೆ ಒಂದು ಓಲ್ಡ್ ಸ್ಟೋರಿ ಇದು. Because old ಮಿಡ್ಡಿ ಇದು. ಓಲ್ಡ್ ಮಿಡ್ಡಿಗೆ ನ್ಯೂ ಟಾಪ್. ಸೊ ನಾನೊಂದು ವೈಟ್ ಕಲರಲ್ಲಿ ನೆಟ್ಟೆಡಲ್ಲಿ ಸ್ಟಿಚ್ ಮಾಡಿಸಿದ್ದೆ ಒಂದು ಡ್ರೆಸ್ನ. ಬಟ್ ಆ ಡ್ರೆಸ್ ಏನಂತಂದರೆ ನಂಗೆ ಇಷ್ಟನೇ ಆಗಲಿಲ್ಲ. ಅದು ಟಾಪು ಇದಕ್ಕೂ ಇದಕ್ಕೂ ಮ್ಯಾಚಿಂಗೇ ಆಗ್ತಿರ್ಲಿಲ್ಲ. ಸೊ
ಸೊ ನೋಡ್ತಾ ಇರ್ಬೋದು ಫೋಟೋ, ನನಗೇನೋ ಅದಷ್ಟು ಇಷ್ಟನೇ ಆಗಲಿಲ್ಲ, ಅದು ಮ್ಯಾಚಿಂಗ್ ಆಗ್ತಿಲ್ಲ ಅಂತ ಅನಿಸ್ತು. ಸೊ ಅದಕ್ಕೇನೇನು ನಾನು ಬೇರೆ ಥರ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಗೋಲ್ಡ್ ಗೋಲ್ಡ್ ಥೀಮಲ್ಲೇ ಸ್ಟಿಚ್ ಮಾಡಿಸಿದ್ದೆ.
ಚಿಂಕಿ ಪಿಕಿ ಚಿಂಕಿ ಪಿಕಿ ಚಿಂಕಿ ಪಿಕಿ ಚಿಂಗ್ ಚಿಂಗ್, ಎಷ್ಟು ಚೆನ್ನಾಗಿ ಕಾಣ್ತಿದಲ್ವಾ ಮಿಡ್ಡಿ. ಸೊ ನನ್ನ ಕಸಿನ್ ಮದ್ವೆಗೆ ಹಾಕೊಂಡಿದ್ವಿ. ಅದ್ ಅಜ್ಜಿ ಮದುವೆ ಅಮ್ಮ ತೀರೋಗಿದ್ರಲ್ಲ, ಅವಾಗ ಹಾಕೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ನನ್ನ ಕಸಿನ್ ಮದ್ವೆಗೆ ಹಾಕೊಂಡಿದ್ವಿ. ಅಮ್ಮ ಮಗಳಿಬ್ರು ಒಂದೇ ಥರ ಹಾಕೊಂಡಿದ್ವಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಚಿನಿ ಬಿನಿ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಇದೆ. ಸೊ ಬ್ಯಾಕ್ ಸೈಡ್ ಫುಲ್ಲು ಕಟ್ಟೋದು. ಇದು ನಾವು ಇದು ನೀವು ಎಷ್ಟಪ್ಪ ಆದ್ರೂ ಹಾಕೋಬೋದು. ಹಾಕೊಡ್ತೀನಿ ಇದು. ಸೊ ಇದು ನೀವು ಎಷ್ಟಪ್ಪನಾದರೂ ಹಾಕೋ ಆದರೂ ಹಾಕೋಬೋದು. ಸೊ ಆದರೆ ಇದು ನೋಡ್ಬೋದು ನೀವು ಹನುಮಂತನ ಬಾಲ ಒನ್ ಮೀಟ್ರ್ ಒನ್ ಮೀಟ್ರು ಹತ್ತು ಮೀಟ್ರ್ ಇರ್ಬೋದೇನೋ ನೋಡು.
ಈ ಡ್ರೆಸ್ ಹಾಕ್ಕೊಂಡಾಗ ಇದೊಂದು ಫೋಟೋ ತುಂಬ ಚೆನ್ನಾಗಿ ಬಂತು. ನನಗೆ ಇದೊಂದು ಫೋಟೋ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳಲ್ವಾ.
ಬಾರ ಈ ಡ್ರೆಸ್ನೆಲ್ಲ ಹಾಕೊಂಡು ಬೇಗ ಬಾರ ಅಂತ ಫೀಲ್ ಆಗ್ತಿದೆ.
ಏನ್ ಚಂದನ ತಕ್ಕೋ, ಏನ್ ಚಂದ.
ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಏನಿಲ್ಲ, ಈ ಡ್ರೆಸ್ ಆಗುತ್ತೆ. ಈ ಡ್ರೆಸ್ ಯಾಕಂದರೆ ನಾನು ದಪ್ಪ ಇದ್ದಾಗಲೇ ಹೊಲ್ಸಿ ಹೊಲ್ಸಿದ್ದು. ಈ ಡ್ರೆಸ್ ಆಲ್ಮೋಸ್ಟ್ ನನಗೆ ಆಗುತ್ತೆ. ಸೊ ಅದನ್ನು ಬಿಟ್ಟು ಬೇರೆದು ಮದುವೆಗಿಂತ ಮುಂಚೆ ಹೊಲ್ಸಿದ್ನಲ್ವ, ಸೊ ಅದೆಲ್ಲ ಸ್ವಲ್ಪ ಆಗೋದಿಲ್ಲ. ಬಟ್ it's okay, ನಾನು ಸಣ್ಣ ಆಗೇ ಆಗ್ತೀನಿ, ನಂಗೆ ಆ ನಂಬಿಕೆ ಇದೆ. ಆ್ಯಂಡ್ ಇದು ನೋಡ್ತಾ ಇರ್ಬೋದು ಎಷ್ಟು ಮುದ್ದಿದೆ ಅಲ್ಲ. I love baby girls. So ನನಗೆ ಸುಮ್ಮನೆ ಒಂದು ಸೇ ನಾನು ವೇಲೇನು ಹಾಕಲ್ಲ, ಸುಮ್ಮನೆ ಒಂದು ಇರಲಿ ಅಂತ ಅಂದ್ಬಿಟ್ಟು ಒಂದು ನೆಟ್ ನೆಟ್ಟೆಡಲ್ಲಿ ಅದೇ ಕಲರಲ್ಲಿ ಒಂದು ವೇಲ್ ಸ್ಟಿಚ್ ಮಾಡಿಸಿದ್ದೆ. ಸೊ ಇದೆಲ್ಲ ಒಂದು ಹೇಳ್ತೀನಿ ಕೇಳಿ, ಯಾವುದು ಅಂಗಡೀಲಿ ನಾನು ತೊಗೊಂಡಿದ್ದಿಲ್ಲ, ಅಂಗಡೀಲಿ ತೊಗೊಂಡಿರೋದು ನಾನು ಮೆನ್ಷನ್ ಮಾಡಿ ಹೇಳ್ತೀನಿ ಅದು ಅಂಗಡೀಲಿ ತೊಗೊಂಡಿದ್ದೀನಿ ಅಂತ. ಇದೆಲ್ಲ ನಾನು ಸ್ಟಿಚ್ ಮಾಡಿಸಿರೋದು. ಹಾಗೆ ಹಾಕ್ತೀನಿ, ನಂಗೆ ಆ ನಂಬಿಕೆ ಇದೆ. ರೂಪಾಯಿಗೊಂದು
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀವಲ್ವ ಮುದ್ದು ಮುದ್ದಾಗಿ.
ಲಾಸ್ಟ್ ಮಂತ್ ಅಷ್ಟೇ ರೀಸೆಂಟಾಗಿ ಹೊಲ್ಸಿದ್ದು. ಸೊ ಈ ಕಲರು ಇರಲಿಲ್ಲ ಡ್ರೆಸ್, ಒಂಥರ ಒಂಥರ ಪಿಂಕ್ ಒಂಥರ ಕಲರ್ ಇದು, ಅದು ರಾಣಿ ಪಿಂಕ್ ಅನ್ಸುತ್ತೆ ಇದು ಮೇ ಬಿ. ನೋಡ್ತಾ ಇರ್ಬೋದು ಸ್ಲೀವ್ಸ್ ಈ ಥರ ಸ್ಲೀವ್ಸ್ ಹೆಂಗೆ ಅಂದರೆ ಇದು ಲೈಕ್ ಈ ಥರನೂ ಹಾಕ್ಕೋಬೋದು, ಹಿಂಗೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನನಗೂ ನಾನು ಈ ಥರ ನೋಡಿ ಡಿಫ್ರೆಂಟಾಗಿ ನನ್ನ ಮಗಳು. ಸೊ ನಾನು ನನ್ನ ಮಗಳು ಮಾರಿ ಹಬ್ಬಕ್ಕೆ ಅಂತ ಹಾಕ್ಕೊಂಡಿದ್ವಿ. ಸೊ ಬರ್ಡೇಲಿ ನಾವು ಇಲ್ಲಿರಲಿಲ್ಲ, ಎಲ್ಲಿ ಧರ್ಮಸ್ಥಳಕ್ಕೆ ಹೊಂಟೋದ್ವಿ. ಧರ್ಮಸ್ಥಳದಲ್ಲಿ ಆ ಸೆಕೆಲಿ ಡ್ರೆಸ್ನ ಹಾಕೊಂಡ್ಬಿಟ್ಟಿದ್ದಂತೂ ನಾನಂತ ಎರಡು ಕೆ ಜಿ ಸಣ್ಣನೇ ಆಗ್ಬಿಡ್ತಿದ್ದೆ, ಅಷ್ಟು ಬಿಸಿಲಿತ್ತು. ನಿಂತಿದ್ರೆ ಹಿಂಗೆ ಮೈಯಲ್ಲಿ ನೀರು ತಟ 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 ಅಂತ ಅಲ್ಲಿ ಏನೂ ಕೆಲಸ ಇಲ್ಲ, ಸುಮ್ಮನೆ ನಿಂತಿದ್ರೆ ಸಾಕು, ನೀರು ಹರಿತಾ ಅದ್ರ ಪಾಡಿಗೆ ಅದು ಹರಿತಾ ಇತ್ತು. ತುಂಬ ಚೆನ್ನಾಗಿದೆ. ಸೊ ಇದು ಇದು ಹೇಳಿದ್ನಲ್ಲ ಸ್ಲೀವ್ಸು, ಸೊ ಹಿಂಗೂ ಹಾಕೋಬೋದು, ಹಾಗೇನೆ ಫುಲ್ ಈ ಥರನೂ ಬರುತ್ತೆ, ಇಲ್ಲಿ ತನಕನೂ ಬರುತ್ತೆ. ತುಂಬ ಚೆನ್ನಾಗಿದೆ.
ನೀಟಾಗಿ ಫೋಟೋನೇ ತೆಗೆಸ್ಕೊಳ್ಳಲ್ಲ ನನ್ನ ಮಗಳಂತೂ. ಈ ಡ್ರೆಸ್ನೆಲ್ಲ ಸ್ಟಿಚ್ ಮಾಡಿಕೊಟ್ಟಿದ್ದು ರಮ್ಯಾ ಅಂತ. ಸೊ ಅವ್ರು ನಮ್ಮ ಅಕ್ಕನೇ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಾನು ಬೇರೆಯವ್ರ ಹತ್ರ ಒಂದೂ ಹೊಲ್ಸಿರೋದಿಲ್ಲ, ಎಲ್ಲ ಅವರೇ ಸ್ಟಿಚ್ ಮಾಡಿರೋದು.
ಕಸದ ರಾಶಿಯಾಗಿದೆ, ಇದನ್ನು ಹೇಗೆ ಮರಚುವುದು ಇವಾಗ? ತೆಗ್ಯೋದೇನೋ ತೆಗೆದ್ಬಿಟ್ಟೆ, ಇವಾಗ ಮರ್ಚೋದಿರೋದೊಂದು ಹಬ್ಬ ನನಗೆ. ಇವಾಗಂತೂ ಬಚ್ಚಕ್ಕಾಗಲ್ಲ, ಹೇಳಿದ್ನಲ್ಲ ರುದ್ರಾದೇವಿ ಒಪ್ಪಿಸ್ಕೊಬಿಟ್ಟಿದ್ದಾಳೆ ನನಗೆ ಇವಾಗ ಅಂತ. ಸೊ ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ ಒಂಚೂರು ಮರ್ಚ್ಕೊಡು ಅಂತ. ಇಲ್ಲ ಅಂತಂದರೆ ಹೇಗಿದ್ರು ನಾಳೆ ಸೆಕೆಂಡ್ ಶಿಫ್ಟ್ ಅಲ್ವಾ, ಬೆಳಗ್ಗೆ ಎಲ್ಲ ನೀಟಾಗಿ ಮಡಚಿ ಒಂದು ಕಡೆ ಸೇಫಾಗಿ ಎತ್ತಿಡ್ತೀನಿ. ಎತ್ತಿಟ್ಬಿಟ್ಟು ನಿಮಗೆ ವೀಡಿಯೋ ತೋರಿಸ್ತೀನಿ. Bye, good night.
So ಬೆಳಗ್ಗೆ ಎದ್ದು ನೋಡಿದ್ರೆ ಎಲ್ಲ ಹಂಗಂಗೆ ಬಿದ್ದಿತ್ತು. ಸೊ ಎಲ್ಲ ಎತ್ತಿ ಮರ್ಚಿಡ್ತಾ ಇದ್ದೀನಿ ನೋಡಿ. ಬಟ್ಟೆ ಬೇಕಾದ್ರೆ ಎತ್ತಿ ಒಂದು ರಾಶಿ ಒಗೆದು ಬಿಡ್ಬೋದು, ಬಟ್ ಬಟ್ಟೆ ಮಡ್ಚೋದಿದೆಯಲ್ಲ ತಲೆನೋವು ಕೆಲಸ. ತಲೆನೋವು ಅಂದರೆ ತಲೆನೋವಪ್ಪ. ಎಲ್ಲ ನೀಟಾಗಿ ಮರ್ಚಿ ಎತ್ತಿಟ್ಟಿದ್ದೀನಿ. ಎತ್ತಿಟ್ಟು ಇವಾಗ ಎಲ್ಲ ನೀಟಾಗಿ ಕಬೋರ್ಡಲ್ಲಿ ಜೋಡಿಸ್ತೀನಿ. ಸೊ ಆಫೀಸಿಗೆ ಬೇರೆ ತುಂಬಾ ಟೈಮ್ ಆಗೋಗಿದೆ. ಇವಾಗ ಎದ್ದು ರೆಡಿಯಾಗಿ ಆಫೀಸಿಗೆ ಹೋಗಬೇಕು. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Love you all.